ಆತ್ಮೀಯರೇ, ನಾನೀಗೇನು ಹೇಳ ಹೊರಟೀನಲ್ಲ, ಇದಕ್ಕೆ ಕಥೆ ಅಂತೀರೋ, ಒಂದು ದೃಷ್ಟಾಂತ ಅಂತೀರೋ, ಸನ್ನಿವೇಶ ಅಂತೀರೋ, ಏನು ಹೇಳ್ಕೊಂತೀರೋ ನಿಮ್ಗೆ ಬಿಟ್ಟು ಕೊಟ್ಟದ್ದು. ಒಂದು ಘಟನಾ ನಡೀತದ. ಹಿಂಗೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಅನ್ನೋಕ್ಕಿಂತ ನಿಮಗೆ ಅರ್ಥ ಆಗುವಂಗೆ ಹೇಳಬೇಕಂದ್ರೆ ನಮ್ಮ ಕಥಾನಾಯಕ ಒಬ್ಬ ಕಥಾ, ಇದೊಂದು ಕಥೆ, ಇದೊಂದು ಸನ್ನಿವೇಶ. ಇಲ್ಲಿ ಬರ್ತಕ್ಕಂಥ ಒಂದು ಪಾತ್ರ ಏನಪ್ಪ ಅಂತಂದ್ರೆ, ಅದಕ್ಕೆ ನಾ ಕಾಲ್ಪನಿಕ ನೇಮ್ ಇಡ್ತೇನೆ, ಜಯರಾಮ್ ಅಂತ ತಿಳ್ಕೊಂಡು. ಜಯರಾಮ ಭಾಳ ಮುಗ್ಧ, ಭಾಳ ಪಾಪಕ್ಕೆ ಅಂಜಿ ನಡೀತಕ್ಕಂಥವ, ದೈವ ಭೀರು, ಹೌದಾ? ಮತ್ತೊಬ್ಬರಿಗೆ ಪರೋಪಕಾರ ಮಾಡ್ಬೇಕಂತವ, ಹೌದಾ? ಇಂಥ ಮನುಷ್ಯ ಹಿಂಗೆ ಸೈಕಲ್ ಮೇಲೆ ಹೊಂಟಿರ್ತಾನೆ. ಜಯರಾಮ್ ಎಲ್ಲರೂ ಮಂದಿ ಕುಡಿದು ನೋಡ್ತಾರೆ, ಏನದ ಇವನು ನೋಡ್ತಾನೆ. ಒಬ್ಬ ಇಪ್ಪತ್ತೈದರ ಮೂವತ್ತರ ಆಸುಪಾಸು, ಇಪ್ಪತ್ತೈದರಿಂದ ಮೂವತ್ತರ ಆಸುಪಾಸಿನ ಒಬ್ಬ ದಡೂತಿ ಯುವಕ, ಆಕ್ಸಿಡೆಂಟು, ಯಾರು ಆಕ್ಸಿಡೆಂಟ್ ಮಾಡಿ ಹೋಗ್ಯಾರೋ ಗೊತ್ತಿಲ್ಲ, ರಕ್ತ ಹೊರಗೆ ಭಯಂಕರ ಬಂದಿರ್ತೈತಿ, ಒದ್ದಾಡ್ತಿರ್ತಾನೆ, ಅದನ್ನು ನರಳ್ತಿರ್ತಾನೆ, ನಾನು ನೀರು ನೀರು ಅಂತಾನೆ, ಯಾರು ಕೊಡೋರು ನೋಡಕ್ಕೆ ಹತ್ಯಾರ, ವಿಡಿಯೋ ಮಾಡಕ್ಕೆ ಹತ್ಯಾರ, ಮೊಬೈಲ್ ತೊಗೊಂಡು, ಬಟ್ ಯಾರೂ ಅವ್ನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಇವ ಪಾಪ ಹೋಗಿ ತಂದು ಚೀಲದಾಗ ಬಾಟ್ಲಿ ಇತ್ತು, ಆ ಬಾಟ್ಲಿ ನೀರು ತೊಗೊಂಡು ಹಾಕಿ, ಆನಂತರ ಅವ್ರ ಗೆಳೆಯಾಗ ಫೋನ್ ಮಾಡಿಸಿ ರೇಸ್ಟ್ ರಿಕ್ಷಾ ತರಿಸಿ ಆತನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಸ್ತಾನೆ. ಹಾಸ್ಪಿಟ್ಲಿಗೆ ತಾನೂ ಹೋಗಿ ಹಿಂಗೆ ಬಿದ್ದಿದ್ದ ಅವ, ನಾನು ನೀರು ಕುಡಿಸಿ ಇಲ್ಲಿ ತಮ್ಮಂದೇನೆ, ಏನಾರ ನಿಮ್ಗೆ ಹಂಗೆ ಹರ್ಕತ್ ಬಿತ್ತಪ್ಪ ಅಂದ್ರೆ ನನಗೆ ನೀವು ಎನ್ಕ್ವೈರಿ ಮಾಡ್ಬೋದು, ನಾ ಇಷ್ಟೇ ಮಾಡಿದ್ದು, ಹಾಂ ಪರಮಾತ್ಮ ನನಗೆ ಏನು ನನಗೇನೋ ಮಾಡಂತ ಹೇಳಿದ, ಅವ್ನು ಸಹಾಯ ಮಾಡಂತ ಹೇಳಿದ, ನಾ ಮಾಡಿದ್ದೀನಿ, ಇಲ್ಲಿ ಕರ್ಕೊಂಬಂದೀನಿ, ಇನ್ನು ಅವ್ನಿಗೇನು ಮಾಡ್ತೀರಿ ಮಾಡಿರಿ ಅಂತ ತಿಳ್ಕೊಂಡು ಬಂದ. ಕತೆ ಮುಗಿತಲ್ಲ ಇಷ್ಟು. ಆದ್ರೆ ಇವ ಯಾರಿಗೆ ಸಹಾಯ ಮಾಡಿದ್ದ, ಯಾರಿಗೆ ಸಹಾಯ ಮಾಡಿದ್ದ ಆತ ಒರಿಜಿನಲಿ ಒಬ್ಬ ಉಗ್ರಗಾಮಿ, ಉಗ್ರಗಾಮಿ. ಅವ ಆರಾಮಾದ, ಆರಾಮಾಗಿ ಮತ್ತನ್ನ ಬಿಡಾರಕ್ಕೆ ಹೋದ. ಬಿಡಾರಕ್ಕೆ ಹೋಗಿ ಮತ್ತೆ ಟ್ರೈನಿಂಗ್ ತೊಗೊಂಡ. ಟ್ರೈನಿಂಗ್ ತೊಗೊಂಡು ಅರವತ್ತು ಮಂದಿ ಸಾಯುವಂಗೆ ಒಂದು ಬಾಂಬ್ ಇದನ್ನು ಮಾಡಿ ತಯಾರು ಮಾಡಿ ಅರವತ್ತು ಮಂದಿ ಸಾಯ್ಬಿಡ್ತಾನೆ, ಅರವತ್ತು ಜನರಿಗೆ. ಆಯ್ತಲ್ಲ, ಆಯಿತು. ಮುಂದೆ ಅವನಿಗೆ ಎನ್ಕೌಂಟ್ರ್ ಮಾಡ್ತಾರೆ, ಅವನು ಸಾಯಿ ಹೊಡಿತಾರೆ ಆ ಉಗ್ರಗಾಮಿನ. ಈ ಕಡೆ ಇವನು ಗೊತ್ತೇ ಇಲ್ಲ, ಉಗ್ರಗಾಮಿ ಆತ ಇದ್ದ, ಅರವತ್ತೊಂದು ಸಾಯಿ ಹೊಡೆದ, ಇದು ಏನು ಗೊತ್ತಿಲ್ಲ ಪಾಪ ನಮ್ಮ ಕಥಾನಾಯಕ ಜಯರಾಮನಿಗೆ. ಮುಂದೆ ಜಯರಾಮ ಕರೋನಾದಂಥ ಒಂದು ಜಡ್ಡು ಬಂದು ತೀರ್ಕೊಂಡ್ಬಿಡ್ತಾನೆ. ಇಲ್ಲಿ ಕತೆ ಶುರುವಾಗತ್ತೆ. ಏನು, ಇವನು ಯಮಲೋಕಕ್ಕೆ ತೊಗೊಂಡೋಗ್ಕಾರ. ಯಮಲೋಕಕ್ಕೆ ತೊಗೊಂಡೋಗೋಣ ಚಿತ್ರಗುಪ್ತ ಯಮ ಕೇಳ್ತಾನ, ಏನು ಮಾಡ್ಯಾನಪ್ಪ ಇವನೊಂದು ಲೆಕ್ಕ ಒಪ್ಸು ಅಂತ ತಿಳ್ಕೊಂಡು. ಅಯ್ಯಯ್ಯೋ, ಇವ ಮೇಲ್ನೋಟಕ್ಕೆ ಒಬ್ಬ ದೈವ ಭೀರು ಕಣ್ಣೆ ಕಾಣಿಸ್ತಾನ, ಆದ್ರೆ ಮಹಾಪಾಪ ಮಾಡ್ಯಾನ, ಮಹಾಪಾಪ ಮಾಡ್ಯಾನ. ಏನು ಮಾಡಿದ ಏನು ಮಾಡ್ಯಾನ ಅನ್ನೋಕ್ಕೇನು, ಒಬ್ಬ ಉಗ್ರಗಾಮಿಯನ್ನು ರಕ್ಷಣೆ ಮಾಡಿ ಅವ ಅರವತ್ತು ಮಂದಿನ ಸಹಾಯ ಹೊಡ್ಯಾಕ ಇವ ಅನುಕೂಲ ಮಾಡಿಕೊಟ್ಟ, ಅದಕ್ಕೆ ಆ ಪಾಪದೊಳಗೆ ಇವನು ಪಾಲುಗಾರ ಅಂತ ತಿಳ್ಕೊಂಡು. ನೋಡಿ ಕರ್ಮ ಬಂಧನ ಹೇಗಿರ್ತದೆ ಅನ್ನೋದು. ಹಾಂ, ಅವಾಗ ಯಮಧರ್ಮ ಹೌದಾ ಅಂತ ಅವನಿಗೇನು ಶಿಕ್ಷೆ ನೋಡಪ್ಪ ಕೊಡು ಅಂತ ತಿಳ್ಕೊಂಡಂತ. ಹೌದಾ? ಅವಾಗ ಜಯರಾಮ್ ಅಂತ, ನಾನು ನನ್ನ ಜೀವನದುದ್ದಕ್ಕೂ ನಾನು ಏನು ಯಾರಿಗೂ ಇದು ಮಾಡ್ದವಲ್ಲ, ಇಲ್ಲಿ ಯಾಕೆ ಕರ್ಕೊಂಬಂದ್ರಿ, ನಾನು ಸ್ವರ್ಗಕ್ಕೆ ಹೋಗ್ಬೇಕಾಗಿತ್ತು. ಹಾಂ ಅಂತ. ಇಲ್ಲ, ನೀ ತಪ್ಪು ಮಾಡಿ. ಏನು ತಪ್ಪು ಮಾಡಿ? ಒಬ್ಬನ ಉಳಿಸಿದೆಯಲ್ಲ, ಅವ ಉಗ್ರಗಾಮಿ ಇದ್ದ, ಅವ ಅರವತ್ತು ಮಂದಿನ ಕೊಂದ, ಆ ಪಾಪದ ನೀನು ಪಾಲುಗಾರ. ಇವು ಶಾಕ್ ಆಯಿತು. ಜಗತ್ತಿನೊಳಗೆ ಸಹಾಯ ಮಾಡೋದು ತಪ್ಪೇನು? ಅವ ಬಿದ್ದಿದ್ದ, ಹಾಂ, ಮತ್ತು ಅವನ ಸಹಾಯದ ಅವಶ್ಯಕತೆ ಇತ್ತು, ಯಾರೂ ಮಾಡಿರಲಿಲ್ಲ, ನಾ ಮಾಡಿದೆ, ಹೌದಾ? ನಾ ಉಳಿಸಿದ್ದು ತಪ್ಪೇನು ಅಂತ ವಾದ ಮಾಡಿದೆ. ನೀವು ವಾದ ಮಾಡೋಂಗಿಲ್ಲ, ನೀನು ಶಿಕ್ಷೆ ಕಟ್ಟಿಟ್ಟು ಬುತ್ತಿ. ಅದಕ್ಕೆ ನಾನು ಹಾಗೆ ನಾನು ಕೋರ್ಟಿಗೆ ಹೋಗ್ತೀನಿ. ಯಾವ ಕೋರ್ಟಿಗೆ? ಭಗವಂತ ನ್ಯಾಯಾಲಯಕ್ಕೆ. ಭಗವಂತ ನ್ಯಾಯ ಭಗವಂತನ ಮುಂದಿಟ್ಟ, ಭಗವಂತ ನಾನು ಸದಾ ನಿನ್ನ ಪ್ರಾರ್ಥನೆ ಮಾಡ್ತೀನಿ, ಪೂಜೆ ಮಾಡಿದೆ, ಭಜನೆ ಮಾಡಿದೆ, ನಿನ್ನನ್ನೇ ನಂಬಿಕೊಂಡೆ. ಅವನು ಇದು ಮಾಡಬೇಕಾದ ಸಹಿತ ನಾನು ಅದೇ ಭಾವದಿಂದ ಪರಮಾತ್ಮ ಇವ ಯಾರು ಏನು ನನಗೆ ಗೊತ್ತಿಲ್ಲ, ನಾ ಇವನ್ನ ಉಳಿಸ್ಬೇಕಂತಕೊಂಡು ನೀ ನನಗೆ ಆ ಒಂದು ಸಂದೇಶ ಕೊಟ್ಟು ಒಳಗೆ ಅವ್ನು ನಾ ಉಳ್ಸಾಕತ್ತೀನಿ, ಇದಕ್ಕೆ ನೀನೇ ಹೊಣೆಗಾರ ಅಂತ ಆ ಭಾವದಿಂದ ಮಾಡಿ ನಾನು ಅಂದಾಗ ನನಗೆ ಪಾಪ ಹೆಂಗಾಗ್ತದ ಅಂತಿಟ್ಟು ಆಯಿತು. ಭಗವಂತ ನ್ಯಾಯಾಲಯ ನಡೀತು. ಬೃಹಸ್ಪತಿ ಇದ್ದ, ಯಮಧರ್ಮ ಬಂದ, ದೇವತೆಗಳಿದ್ದರು ಎಲ್ಲರೂ. ಆವಾಗ ನ್ಯಾಯಾಲಯದಲ್ಲಿ ನಡೀತು. ಏನು ಯಾರು ಅಪರಾಧಿ ಅಂತ ಇವನ ಏನು ಮಾಡಿದ್ವಿ ಕೇಳಿದ್ರು. ಹಿಂಗೆ ಅಂದ ಯಮಧರ್ಮ ಬಂದ, ಇವ ಅಪರಾಧ ಮಾಡ್ಯಾನ, ಹಿಂಗೈತಿ, ನಾ ಶಿಕ್ಷೆ ಕೊಟ್ಟೀನಿ ಅಂದ. ಅದಕ್ಕೆ ಭಗವಂತ ಶಿವ ಪರಮಾತ್ಮ ಗುರುಗಳಿಗೆ ಸೊನ್ನೆ ಮಾಡ್ತಾರೆ ಬೃಹಸ್ಪತಿಗೆ, ಏನಿದು ಹೇಳು ಅಂತ ತಿಳ್ಕೊಂಡು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಬೃಹಸ್ಪತಿ, ಯಮಧರ್ಮ ನಿನಗೆ ಎಷ್ಟು ವರ್ಷ ಸರ್ವಿಸ್ ಆಯ್ತು ಗೊತ್ತಿಲ್ಲ ನಿನಗೆ. ಆತ ಅವ ಕರ್ಮ ಮಾಡಿದ, ಅದು ಎಂಥ ಕರ್ಮ? ಭಗವಂತನಿಗೆ ಅರ್ಪಣೆ ಮಾಡಿ ಕರ್ಮ ಮಾಡಿದವ. ಆತ ನನಗೆ ಬಂದು ಹೇಳ್ಯಾನವ, ನಾನು ಇವ ಯಾರನ್ನೋದು ಗೊತ್ತಿಲ್ಲ ಪರಮಾತ್ಮ, ನನಗೆ ಯಾಕೋ ಇವನ ಸ್ಥಿತಿ ಕಂಡು ನನಗೆ ಇವಂಗ ಸಹಾಯ ಮಾಡ್ಬೇಕನ್ನಿಸ್ತದ, ಇದು ಸಾಧಕ ಬಾಧಕ ನಿನಗೆ ಬಿಟ್ಟುಕೊಟ್ಟು ತಂದೆ ಅಂತ. ಅದಕ್ಕೆ ಅವ ಪರಮಾತ್ಮನಿಗೆ ಹೇಳಿ ಮಾಡ್ಯಾನವ. ಹೌದಾ? ಉಳಿದ ಸಮಯ ಆಗಿತ್ತಪ್ಪ ಅಂದ್ರೆ ನಾನು ಮಾಡಿದೆನೆಂಬ ಭಾವದಿಂದ ಮಾವು ಮಾಡಿದ್ರಪ್ಪ ಅಂತಂದ್ರೆ ಅವ ಅಪರಾಧಿ ಆಗ್ತಿದ್ದ. ಈಗ ಪರಮಾತ್ಮಗೆ ಒಪ್ಪಿಸಿಬಿಟ್ಟಾನ ತನ್ನ ಕಾರ್ಯವನ್ನು ಅಂದಾಗ ಅದು ಪಾಪ ಆಗೋದೇ ಇಲ್ಲ. ಅವನು ಸೀದಾ ಮೂರು ದಿವಸ ಸ್ವರ್ಗಕ್ಕೆ ಕಳಿಸ್ಬೇಕು ಅವ. ಉಳ್ಕೆ ಸಣ್ಣ ಸಣ್ಣ ಪುಟ್ಟ ಕರ್ಮದೊಳಗೆ ಅವ ಮತ್ತೆ ಸ್ವಲ್ಪ ತಪ್ಪು ಮಾಡಿರ್ಬೋದು, ಅದಕ್ಕೆ ಮೂರು ದಿವಸ ನರಕ ಲೋಕದಾಗ ಇಟ್ಕೋ, ಸೀದಾ ಮೂರು ದಿವಸ ಆಗನ ಅವನು ಬಿಡುಗಡೆ ಮಾಡ್ತಕ್ಕದ್ದು, ಸ್ವರ್ಗಕ್ಕೆ ನೀನೇ ಬಂದು ಕಳಿಸ್ತಕ್ಕದ್ದು ಅಂದುಕೊಂಡು ಬೃಹಸ್ಪತಿ ಆರ್ಡರ್ ಮಾಡ್ತಾರೆ. ಆವಾಗ ಶಿವ ಪರಮಾತ್ಮ ಬರೋಬ್ಬರಿ ಅದು, ಹಾಂ ನಾನು ಒಪ್ಪಿಗೆ ಅಂತ ತಿಳ್ಕೊಂಡು, ಪರಮಾತ್ಮ ಜಡ್ಜ್ ಅಲ್ಲ, ಒಪ್ಪಿಗೆ ಅದ ಅಂತ ತಿಳ್ಕೊಂಡು ಸೀಲ್ ಒತ್ತಾರೆ. ಹೌದಾ? ಹಿಂಗೆ ಒಂದು ಘಟನಾ ನಡೆದದ. ಈಗ ಪ್ರಶ್ನೆ ಬರ್ತದೆ, ಇದು ಹೆಂಗೆ ಅಂತ ತಿಳ್ಕೊಂಡು. ಶಿವ ಅದಾನೋ ಇಲ್ಲಿ ಗೊತ್ತಿಲ್ಲ, ಬೃಹಸ್ಪತಿ ಅದಾನೋ ಇಲ್ಲಿ ಗೊತ್ತಿಲ್ಲ, ನೀವು ತಲೆ ಕೆಡಿಸೋಬೇಡ್ರಿ, ಯಮಧರ್ಮ ತಕ್ಕ ಕರ್ಕೊಂಡೋಗಿಲ್ಲ ಗೊತ್ತಿಲ್ಲ. ಟೋಟಲ್ ಇದು ಒಂದು ಸಂದೇಶ ಏನಪ್ಪ ಅಂದ್ರೆ, ನೀವು ಏನು ಮಾಡ್ತಿರೋ ಭಗವತ್ ಅರ್ಪಣೆ ಮಾಡಿ. ಪರಮಾತ್ಮ ನೀನು ಮಾಡಿಸೋವ, ನಾ ಮಾಡಕತ್ತೀನಿ, ಈ ಭಾವದಿಂದ ಮಾಡಿದ್ರೆ ಹಾಂ ನೀವೇನೇ ಮಾತಾಡ್ರಿ, ಅವ ಮಾತಾಡ್ಸವ ನಾ ಮಾತಾಡೀನಿ, ಅವ ಮಾಡ್ಸವ ನಾ ಮಾಡೀನಿ, ಹೌದಾ? ಈ ಭಾವದಿಂದ ಮಾಡಿದರೆ ಪಾಪದ ಲವಲೇಶ ಕೂಡ ಅಂಟಿಕೊಳ್ಳೋದಿಲ್ಲ. ಭಗವದ್ಗೀತೆಯೊಳಗೆ ಇದೇ ಹೇಳ್ತದೆ. ನಿನಗೆ ನೀನು ಕ್ಷತ್ರಿಯ, ನೀನು ಧರ್ಮದ ಅನ್ಯಾಯವನ್ನು ಪ್ರತಿಭಟಿಸೋದು, ಅನ್ಯಾಯವನ್ನು ಹತ್ತಿಕ್ಕೋದು, ಹೌದಾ? ಅನ್ಯಾಯ ನಡೀತಿರ್ಬೇಕಾದ್ರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ. ಇವತ್ತು ನಿಮಗೆ ಅನ್ಯ ನಿಮಗೆ ಅನ್ಯಾಯ ಆಗ್ತಾಯಿದೆ, ಅದು ಅದು ಪ್ರತಿಭಟಿಸಬೇಕು, ಯುದ್ಧ ಮಾಡಬೇಕು, ನೀವು ಕ್ಷತ್ರಿಯ ಅದು. ಇದೇ ಸಂದೇಶವನ್ನು ಕೊಟ್ಟಾನ ಪರಮಾತ್ಮ, ಕೃಷ್ಣ ಪರಮಾತ್ಮ. ಇದನ್ನು ಯಾಕೆ ಅರ್ಥ ಮಾಡ್ಕೋಬಾರ್ದು? ಅದಕ್ಕೆ ಪಾಪ ಪುಣ್ಯ ಏನೇನು ತಲೆ ಕೆಡಿಸ್ಕೋಬ್ಯಾಡ್ರಿ. ಮಾಡ್ತಕ್ಕಂಥ ಪ್ರತಿ ಕೆಲಸವನ್ನು ಮಾಡ್ತಕ್ಕಂಥ ಪ್ರತಿ ಕೆಲಸವನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡಿಬಿಡಿ. ಪರಮಾತ್ಮ ಮುಗೀತು. ಬಾರಾಕೂನ್ ಮಾಫ್, ಬಾರಾಕೂನ್ ಮಾಫ್ ಅಂತ ಅಂದ್ರಲ್ಲ ಆಡು ಭಾಷೆ ಒಳಗೆ. ಅದಕ್ಕೆ ಸ್ವಲ್ಪ ಇದೊಂದು ಸಂದೇಶ. ನಮ್ಮ ಸಂದೇಶ ಹೆಂಗೆ ಕೊಡಬೇಕು? ಅದಕ್ಕೆ ಉಪನಿಷತ್ತುಗಳು, ಪುರಾಣಗಳು ಕಥಾ ಕಥೆಯ ಮೂಲಕ ಕೊಡ್ತಾವೆ. ಅದಕ್ಕೆ ನಾನು ಕೂಡ ಕಥೆಯ ಮೂಲಕವೇ ನಿಮ್ಗೆ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ಯಾವ ರೀತಿ ತಗೊತೀರೋ ನೀವು ಬಿಟ್ಟುಕೊಟ್ಟದ್ದು. ಶರಣ ಶರಣಾರ್ಥಿ, ಒಳ್ಳೆಯದಾಗಲಿ.